ಜರ್ನಿ ಹೆಂಗಿತ್ತು ಇವತ್ತ?
ಬೆಸ್ಟ್.
ನಾವು ಒಟ್ಟ ಬೆಳಿಗ್ಗೆ ಬಿಟ್ಟ ಬಂದೀವಿ ಸಂಜೆಗೆ. ರಾತ್ರಿ
ಬೆಳಿಗ್ಗೆ ಬಿಟ್ಟು ಸಂಜೆಗೆ ಬಂದ್ರಿ?
ಇಲ್ಲೇ ವಸ್ತಿ ಮಣ್ಣು, ಇಲ್ಲೇ ಕುಡ್ದ ಮಕ್ಕಳು. ಬೆಳಿಗ್ಗೆ ಎದ್ದು ಆಮೇಲೆ Hampi ನೋಡಿ ನಾಳೆ ಹಂಪ್ಯಾಗ ವಸ್ತಿ ಇರೋನು.
ಹಾಂ,
ನಾಡ್ದ ವಿಚಾರ ಮಾಡೋಣ ಏನು ಮಾಡೋದು.
ಹಿಡ್ಕೊ.
ಯಪ್ಪ ಮಸ್ತ್ ಮಸ್ತ್ ತಿನ್ರು.
ಫುಲ್ ಕಡಕ್ ಐತಿ ನೋಡಿ.
ಹಿಂಗಲ್ಲೋ, ಹಿಂಗೆ ಬಂದೀವಿ ಹಿಂಗೆ. ಅಲ್ಲಿ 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 ಐತೆ ನೋಡಿ, ಇಲ್ಲಿ ಹಂಗ ಆಶ್ ಬಂದೀವಿ, ಹಂಗ ಆಶ್. ಫುಲ್ ಫಾಗ್ ಬರತೈತಿ, ಏನು ಫುಲ್ ಮಂಜು ಮಂಜು. ಪ್ಲ್ಯಾನ್ ಫುಲ್ ಎಕ್ಸಿಕ್ಯೂಷನ್ ಹೆಂಗಿತ್ತು ಗೊತ್ತ? ಭಾಳ ಹೆವಿ.
ಬೆಳಗ್ಗೆ
ಬೆಳಿಗ್ಗೆಲ್ಲೋ ಸಂಜೆಗೆ, ಶುಕ್ರವಾರ ಸಂಜೆಗೆ.
ನಿನ್ನೆ ಬರೋರಿದ್ದು ನಾವು ಆಗ್ಲಿ, ಇವತ್ತು ಬೆಳಗ್ಗೆ ಬಂದೆವು. ನಮ್ಮ ದೋಸ್ತ 5:30ಗೆ ಎಬ್ಸ್ತಾನಂದ, 7 ಗಂಟೆಗೆ ಎಬ್ಸಿದ.
7, 8, 9 ಗಂಟೆ ಜಾಗ
ಜೈ ಶ್ರೀರಾಮ್,
ಮುಂದೆ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸನ್ಸೆಟ್ ನೋಡು ಅಲ್ಲಿ, ಸನ್ಸೆಟ್ ನೋಡಲ್ಲಿ.
ಸನ್ಸೆಟ್ ನೋಡಕ್ ಬಂದೆವು, ಸನ್ಸೆಟ್ ಕಾಣೋತ್ರಿ. ಇದು ಬೇರೆ
ಏ
ಸಂತೋಷ ಹಂಗೆ
ಇಲ್ಲಿ ಸಲ್ಲದವರು ಇನ್ನೆಲ್ಲಿಯೂ ಸಲ್ಲರಯ್ಯ.
ಎಲ್ಲಿ ಸಲ್ಲವ್ರ ಎಲ್ಲ
ಅಲ್ಲಿ ನೋಡಿ ಲೈಟ್ ಹೆಂಗೆ ಐತಿ ನೋಡಲ್ಲ, ಲೈಟಿಂಗ್ ಹೆಂಗ್ ಕಾಣ್ತೈತಿ ನೋಡು Hampi ದ.
ಇನ್ನ ಲೈಟಿಂಗ್ ಬಾ ಮಾಡ್ಬೇಕು.
ಏ ನಡಿ, ಹಿಂದಿಂದ ರೋಡ್ ಬಂದಾಗೈತಿ, ಮುಂದಿಂದ ಹೋಗ್ಬೇಕು.
ಬಂದ್ ಮಾಡಿರಲ್ಲ
ಬಂದಿಲ್ಲ ಲೈಟ್ ಇಲ್ಲ ಈ ಕಡೆ, ಆ ಕಡೆ ಲೈಟ್.
ಅದ ಲೈಟ್ ಎಲ್ಲಾಕ ಹಿಂಗ ಶಿವನಿಗ.
ಹಂಗ ಒಂದು
ನಡಿ ಹೋಗ್ಬರ್ರಿ ಯಕ್ಷ
ಬರ್ರಿ.
ಚಲೋ.
ನಡಿ.
ಮಾತಾಡ.
ಈಗ ನಾವು ಕಲ್ಲಿನ ರಥಕ್ಕ ನೋಡಾಕ ಹೊಂಟೇವಿ.
ಕಲ್ಲಿನ ರಥಕ್ಕೆ ನೋಡಾಕ್ ಹೊಂಟಿದ್ವಿ.
ಏನ್ ನೋಡಕೊಂಡ್ರ?
ಕಲ್ಲಿನ ರಥ, ಕಲ್ಲಿನ ರಥ
ಕಲ್ಲಿನ ರಥ ನೋಡಕ್ ಹೊಂಟಿದ್ವಿ ನಾವು.
ರಥ ನೋಡಕ್ ಹೊಂಟಿಲ್ಲ ನಾವು, ರಥಕ್ಕ ನೋಡಕ್
ಕಲ್ಲಿಂದ ರಥಕ್ಕೆ ನೋಡವ್ರ.
ಒಂದ ಕಲ್ಲಕೈತೆ ಅಂತ ಅದನ್ನ ನೋಡಾಕ ಹೊಂಟಿದಾವ.
ಒಂದ ಕಲ್ಲಿನಾಗ ಯಾರು ಕೈತ್ರ ಅದನ್ನ
ಅಂದ ಕಲ್ಲ
ಅದನ್ನ ನೋಡ್ಕೊಂಡ್ ಬಂದ ಹೇಳ್ತಾನ.
ಒಳ್ಳೇದಾಗ.
ಅಂತ ಈಗ ಇಬ್ರು ಒಟ್ಟು ನೋಡಾರೋಗ
ನೋಡುದ್ಲ ಎಲ್ಲ ನಿಬ್ರಾಳೆ ನಾಲ್ಕು ಮಂದಿ ನೋಡ್ತಾವ.
ನಾಲ್ಕು ಮಂದಿ. ಮತ್ ನೀವು ಗಾಗಲ್ ಬೇರೆ ಹಾಕೊಂಡಿರ್ಲಕ್ಕ, ಆರು ಕಣ್ಣದಲ್ಲ ನಿಮ್ಮ ಎಲ್ಲ
ಆರು ಕಣ್ಣಲ್ಲ, ಎಂಟು ಕಣ್ಣದ ನೋಡ್.
ಒಟ್ಟು ನೋಡಾರ.